ಮಾರ್ಥಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಏಪ್ರಿಲ್ ತಿಂಗಳಲ್ಲಿ UDR case register ಆಗಿತ್ತು. ಅದರಲ್ಲಿ ಒಬ್ಬ ಲೇಡಿ ಡಾಕ್ಟರ್, ಅವಳದು ಸಸ್ಪಿಷಿಯಸ್ ಡೆತ್ ಇತ್ತು. ಆದರೆ ಯಾರೂ ಕಂಪ್ಲೇಂಟ್ ಕೊಡಲಿಲ್ಲ. ಮತ್ತು ಆ ಟೈಮಲ್ಲಿ ನಮ್ಮ ಪೊಲೀಸ್ ಟೀಮ್ಸ್ ಏನು ಅಲ್ಲಿ ತನಿಖೆ ಮಾಡ್ತಾಯಿದ್ರು, ಅವ್ರಿಗೆ ಸಂಶಯದ ಆಧಾರ ಮೇಲೆ ಅದು UDR ತೊಗೊಂಡು ಡೀಟೇಲಾಗಿ ಅವ್ರದ್ದು ವಿಸರ ಮತ್ತು ಏನೇನಲ್ಲಿ ಸೀನ್ ಆಫ್ ಅಫೆನ್ಸಲ್ಲಿ ಏನನ್ನ ಸೀನ್ ಆಫ್ ಕ್ರೈಮಲ್ಲಿ ಏನೇನೋ ನಮಗೆ ಸಿಕ್ಕಿತ್ತು ಅಲ್ಲಿ ಬೇರೆ ಬೇರೆ ಆರ್ಟಿಕಲ್ಸ್, ಅದೆಲ್ಲ FSLಗೆ ಕಳಿಸಿದ್ರು. ಇಲ್ಲಿ FSL report ಬಂದ ಮೇಲೆ ಈ ಪರ್ಟಿಕ್ಯುಲರ್ ಕೇಸ್ ಯಾವುದು UDR case register ಇತ್ತು, ಈಗ ಮರ್ಡರ್ ಕೇಸಲ್ಲಿ ನಾವು ತೊಗೊಂಡಿದ್ದೀವಿ. ಯಾಕೆಂದರೆ FSL report ಪ್ರಕಾರ ಆ ಪರ್ಟಿಕ್ಯುಲರ್ ಯಾರು ವ್ಯಕ್ತಿ ಯಾರು ಸತ್ತಿದ್ರು ಆ ವ್ಯಕ್ತಿಗೆ ಎಕ್ಸೆಸ್ ಡೋಸಲ್ಲಿ ಪ್ರೊಪೋಫೋಲ್ ಅಂತ ಅದು ಸೆಡೆಟಿವ್ ಅಂತ ಎನೆಸ್ಥೀಸಿಯಲ್ಲಿ ಯೂಸ್ ಮಾಡ್ತೀವಿ, ಅದು ಅದರದ್ದು ಪ್ರಪೋರ್ಷನ್ ತುಂಬ ಜಾಸ್ತಿ ಇತ್ತು. ಮತ್ತು ಸಂಬಂಧಪಟ್ಟ FSL experts ಅವರು ಡಾಕ್ಟರ್ಗೆ ಆ ಥರ ಒಪಿನಿಯನ್ ಕೊಟ್ಟು ಡಾಕ್ಟರ್ ಅವರು ಅದಕ್ಕೆ ಕನ್ಫರ್ಮ್ ಮಾಡಿ ಇದು death due to excess injection of sedative ಆಗಿದೆ ಅಂತ ಆ ಆಧಾರದ ಮೇಲೆ ಕೇಸ್ UDR ಇಂದ ಮರ್ಡರ್ ಕೇಸ್ಗೆ ಟರ್ನ್ ಆಗಿದೆ. ಚೇಂಜ್ ಮಾಡಿ ತನಿಖೆ ನಾವು ಮುಂದುವರಿಸ್ತಾ ಇದ್ದೀವಿ. ಮತ್ತು ಇದರ ಸಂಬಂಧಪಟ್ಟ ಆ ಲೇಡಿ ಯಾರ್ದು ಡೆತ್ ಆಗಿತ್ತು, ಅವಳದು ಗಂಡ ಅವರು ಕೂಡ ಡಾಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಅವ್ರದ್ದು ಪ್ರತಿಷ್ಠಿತ ಸರ್ಕಾರಿ ಆಸ್ಪತ್ರೆಯಲ್ಲಿ. ಅವ್ರಿಗೆ ಕೂಡ ನಾವು ನಮ್ಮ ಪೊಲೀಸ್ ಟೀಮ್ ಅವರು ಉಡುಪಿಯಿಂದ ನಿನ್ನೆ ಅರೆಸ್ಟ್ ಮಾಡಿ ಈಗ ಮುಂದಿನ ತನಿಖೆ ಮುಂದುವರೆದಿದೆ. ಇದರಲ್ಲಿ ಗಮನ ಇಡಲಿಕ್ಕೆ ಒಂದು ವಿಶೇಷ ಇದೇನೆಂದರೆ ಸೋಕೋ ಟೀಮ್, ನಮ್ಮದು ಸೀನ್ ಆಫ್ ಅಫೆನ್ಸ್ ಅನ್ನೋ ಕ್ರೈಮ್ ಟೀಮ್ ಯಾವುದು ಹೋಗ್ತಾ ಇದೆ, ಅದು ತುಂಬ ಒಳ್ಳೆ ಕೆಲಸ ಮಾಡಿ ತಕ್ಷಣ ಅಲ್ಲಿ ಏನೇನು ಸಾಮಗ್ರಿ ಇತ್ತು ಅದು ಒಳ್ಳೆ ರೀತಿಯಿಂದ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ಈ ಎವಿಡೆನ್ಸಸ್ಗೆ FSL ಹತ್ರ ಕಳಿಸಿದಾರ. FSL team ಅವರು ಕೂಡ ಒಳ್ಳೆ ಕೆಲಸ ಮಾಡಿ ಏನು ನಿಜ ಅಲ್ಲಿ ಸಬ್ಸ್ಟೆನ್ಸ್ ಯಾವುದರಲ್ಲಿ ಆಗಿರ್ಬೋದಂತ ಅವರು ಸ್ಪಷ್ಟ ಅಭಿಪ್ರಾಯ ಕೊಟ್ಟಿದ್ದಾರೆ ಡಾಕ್ಟರ್ಸ್ಗೆ. ಡಾಕ್ಟರ್ ಅವರು ಅದೇ ಆಧಾರದ ಮೇಲೆ ಡೆತ್ ಆಗಿರ್ಬೋದು ಅಂತ ಸ್ಪಷ್ಟಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಎವಿಡೆನ್ಸಸ್ ಆಧಾರದ ಮೇಲೆ ನಮ್ಮ ಪೊಲೀಸ್ ಟೀಮ್ ಯಾರು IO ಮತ್ತು ಅವ್ರದ್ದು ತಂಡ ಮತ್ತು ಸೋಕೋ ಟೀಮ್ ಮತ್ತು FSL ಎಲ್ಲದೂ ಒಂದು ಕೆಲಸ ಆದ ತಕ್ಷಣ ಮಾರ್ಥಲ್ಲಿ ಇನ್ಸ್ಪೆಕ್ಟರ್ ಅವರು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮುಂದೆ ತನಿಖೆಯಲ್ಲಿ ನಾವು ನಮ್ಮ ಜಾಯಿಂಟ್ ಕಮಿಷನರ್ ಅವ್ರಿಗೆ ನಾವು ಹೇಳಿದ್ದೀವಿ, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ಕೇಸ್ ಆಗ್ತದೆ. ಯಾಕೆಂದರೆ ಮುಂಚೆ ಒಂದು UDR ಆಗಿ ಮಾತ್ರ ಟ್ರೀಟ್ ಮಾಡಿ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಈಗ ಯಾರು ಲೇಡಿ ಸತ್ತಿದ್ರಲ್ಲ, ಅವ್ರ ತಂದೆನೇ ಅವರು ಸಂಶಯ ವ್ಯಕ್ತಪಡಿಸಿದ್ದಾರೆ ಅವ್ರ ಲೇಡಿದು ಗಂಡನ ಮೇಲೆ. ಆಧಾರ ಮೇಲೆ, ಕಂಪ್ಲೇಂಟ್ ಆಧಾರ್ ಮತ್ತು ಎವಿಡೆನ್ಸಸ್ ಆಧಾರದ ಮೇಲೆ ನಾವು ಮರ್ಡರ್ ಕೇಸ್ ತೊಗೊಂಡಿದ್ದೀವಿ. ಮುಂದೆ ಶೀಘ್ರವಾಗಿ ಚಾರ್ಜ್ ಶೀಟ್ ಮಾಡಲಿಕ್ಕೆ ನಾವು ನಮ್ಮ IO joint commissioner ಅವರು ಸೂಪರ್ವೈಸ್ ಮಾಡ್ತಾರೆ ಈ ಕೇಸ್.
ಸರ್,
ಮೋಟಿವ್ ಆಫ್ murder ಈಗ ತಕ್ಷಣ ಗೊತ್ತಾಗಲ್ಲ, ಬಟ್ ಕೆಲವು ವಿಷಯ ನಮಗೆ ಗೊತ್ತಾಗಿದೆ, ಈಗ ನಾವು ಬಹಿರಂಗವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲ ಸರ್, ಪ್ರಿಲಿಮಿನರಿ ಬೇಸ್ಡ್ ಆಫ್ ಮನೆಯವರ ಆರೋಪನೋ ಇಲ್ಲ ನಿಮ್ಮ
ಏನ್ ಕೆಲಸ?
ಇಲ್ಲ, ಈಗ ಹೇಳೋದಿಲ್ಲ, ಯಾಕೆಂದರೆ ಅದು ಸಬ್ಜೆಕ್ಟ್ ಆಫ್ ಇದು ಆಗುತ್ತೆ.
ಪ್ರಿಲಿಮಿನರಿ
ಇದು ಎವಿಡೆನ್ಸ್ ಹೇಳ್ತೀನಿ, ಬಟ್ ಇದರಲ್ಲಿ ಕೆಲವು ಮಾಹಿತಿ ನಮಗೆ ಬಂದಿದೆ, ಅದರ ಮೇಲೆ ನಮ್ಮ
ಸರ್, ಗಂಡ ಒಬ್ಬನೇ
ಕಂಪ್ಲೇಂಟ್
ಫ್ಯಾಮಿಲಿ ಏನಾದ್ರೂ ಡಿಸ್ಪ್ಯೂಟ್ ಇತ್ತಾ ಇವರಿಬ್ರು ನಡುವೆ ಏನಾದ್ರು
ಅಕ್ಯೂಸ್ಡ್ ಸರ್, ಬೇರೆ ಯಾರಾದ್ರೂ ಇನ್ವಾಲ್ವ್ ಇದ್ದಾರೆ ಸರ್ ಇದರಲ್ಲಿ?
ಸರ್, ಕಂಪ್ಲೇಂಟ್ ಅಲ್ಲಿ ಒಂದು ಸರ್, ಕಂಪ್ಲೇಂಟ್ ಅಲ್ಲಿ ಆಕೆಗೆ ಹೆಲ್ತ್ ಇಶ್ಯೂಸ್ ಇತ್ತು, ಇದರಿಂದ ಸಫರ್ ಆಗ್ತಿತ್ತು ಫ್ಯಾಮಿಲಿ, ಇದಕ್ಕೋಸ್ಕರನೇ ಗಂಡ ಹೆಂಡತಿ ಜಗಳಾಡ್ಕೊಂಡಿದ್ರು ಅನ್ನೋದೆಲ್ಲ FIR ಅಲ್ಲಿ ಇದೆ.
ಗಂಡ ಹೆಂಡತಿ?
ಅದಕ್ಕೆ ಆ ಮೋಟಿವ್, ಅದೇ ಮೋಟಿವ್ ಬೇರೆ ಏನಾದ್ರು?
ಅಲ್ಲಲ್ಲ, ಇಷ್ಟು ಬೇಗ ಮೋಟಿವ್ ಗೊತ್ತಾಗಲ್ಲ, ಬೇಗ ಮೋಟಿವ್ ಗೊತ್ತ, ಯಾಕೆಂದರೆ ಈಗ ಕೇಸ್ ಚೇಂಜ್ ಆಗಿದೆ, ಸೆಕ್ಷನ್ಸ್ ಚೇಂಜ್ ಆದಮೇಲೆ ನ್ಯಾಚುರಲ್ ಆಗಿ ಅವರು ನಮ್ಮ
ಬಹಳ ಕ್ರಿಮಿನಲ್ ಮಾಡ್ರು ಸರ್ ಇದು.
ರೀಸನ್ ಸರ್, ರೀಸನ್ ಹೇಳ್ಬೋದಲ್ಲ ಸರ್? Without reason okay sir, ಇಡೀ ಪ್ರಕರಣದಲ್ಲಿ ಒಬ್ಬನೇ ಆರೋಪಿನ, ಬೇರೆ ಯಾರಾದ್ರೂ ಇನ್ವಾಲ್ವ್ ಇದ್ದಾರೆ
ಅದೇ ಕೇಳ್ತಾರೆ
ಯಾಕಂದ್ರೆ ಅವ್ನು ಪಕ್ಕಾ ಪ್ಲಾನ್ ಮಾಡಿ ಇಂಜೆಕ್ಷನ್
ಇದುವರೆಗೆ? ಇದುವರೆಗೆ?
ಆಸ್ ಆಫ್ ನಾವು ಅವ್ರಿಗೆ ನಾವು ಯಾಕೆಂದರೆ ಮೇನ್ ಅವರೇ ಅವ್ರು ಕರ್ಕೊಂಡು ಬಂದ ಅಲ್ಲಿ ಹಾಸ್ಪಿಟಲ್ಗೆ, ಯಾವುದು ಫಸ್ಟ್ ಹಾಸ್ಪಿಟಲ್ಗೆ ಅವ್ರಿಗೆ ಕರ್ಕೊಂಡು ಬರುವಾಗ ಅವರು ಮಾತ್ರ ಇದ್ದರು, ಮತ್ತು ಗಂಡ ಹೆಂಡತಿ ಇದು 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 ಅವರು ಯಾರ ಮೇಲೆ ಕಂಪ್ಲೇಂಟ್, ಯಾರ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ, ಮತ್ತು ಡೀಟೇಲ್ ಆಗಿ ಏನು ಹೇಳಿಲ್ಲ.
ಸಾಯಿಸಿದ್ದಾನೆ.
ಸೊ ಸದ್ಯಕ್ಕೆ ಅವ್ರ ಜೊತೆ ಇನ್ನೂ ಬೇರೆ ಅವ್ರದ್ದು ಕೈವಾಡಿದ್ರೆ ಖಂಡಿತ ಅವ್ರ ಬಗ್ಗೆ ಆ್ಯಕ್ಷನ್ ಆಗುತ್ತೆ.
ಇಡೀ ಕೇಸಲ್ಲಿ ಆರಂಭದಲ್ಲಿ ಇದು ಒಂದು ಕೊಲೆಯನ್ನು ಅನುಮಾನ ಬರ್ದೇ ರೀತಿ ಆತ ಮಾಡ್ಕೊಂಡಿದ್ದಿಲ್ಲ, ಅವ್ರ ಮನೆಯವ್ರಿಗೆ ಅಷ್ಟು ನಂಬಿಕೆ ಏನಾದ್ರು ಇತ್ತು, ಏನ್ ಕಂಪ್ಲೇಂಟ್ ಕೊಡದೆ ನೀವು?
ಗೊತ್ತಾಗಲ್ಲ, ನೋಡೋಣ, ವಿಚಾರಿಸ್ತೇವೆ.
ಅವ್ರ ಮೇಲೆ ಒತ್ತಡ
Sir, can you brief in English?
Sir, in English, please. English.
ಅವ್ರ ಮೇಲೆ ಒತ್ತಡ ಏನಾಯ್ತಾ ಕುಟುಂಬಸ್ಥರ ಮೇಲೆ, ಆಕೆ ಕುಟುಂಬದ ಮೇಲೆ?
Sir.
ಅದು ಕೇಳಬೇಕು ನಾವು ಇಲ್ಲಿ.
ಇದು ಸರ್ಜನ್ಸ್ ಬಿಟ್ರೆ ಬೇರೆ ಡಾಕ್ಟರ್ಸ್ ಯಾರು ಸಿಗಂಗಿಲ್ಲ ಆಕ್ಚುಲಿ. ಬಟ್ ಈ ಅಕ್ಯೂಸ್ಡ್ ಇದಾನಲ್ಲ, ಇವನೇನಾದ್ರು ಸರ್ಜನ್ ಆಗಿದ್ನ ಒಂದು ಆಗಿದ್ನ ಅನ್ನೋದು ಒಂದು ಪಾಯಿಂಟ್ ಬೇಕು. ಎರಡನೇದೇನಂದ್ರೆ, ಈ ಆ ಮನೆಯಲ್ಲಿ ಇದು ಅದೇನೋ ಇದು ಹಾಕಿದ್ರು, ಡ್ರಿಪ್ ಹಾಕಿದ್ರು ಅಂತ ಹೇಳಿ, ಅದ್ರಲ್ಲಿ ಏನಾದ್ರು ಸೂಪರ್ ಟೀಮ್ ರಿಕವರಿ ಮಾಡಿತ್ತಾ ಆ ತರದ್ದು ಏನಾದ್ರು ಅಂತ?
ಅಲ್ಲಲ್ಲ, ಅದು ರಿಕವರಿ ಮಾಡಿದ ಮೇಲೇ ನಾವು ಕಳಿಸಿದ್ದೀವಿ. ಈಗ ಅಲ್ಲಿ ನಾವು ಪ್ರೆಸ್ ನೋಟಲ್ಲಿ ನಿಮಗೆ ಹೇಳಿದ್ದೀವಿ, ಅದರಲ್ಲಿ ಅದು ಕ್ಯಾನ್ಯುಲಾ ಇರ್ತದೆ, ಕ್ಯಾನ್ಯುಲಾ ಸೆಟ್, ಇಂಜೆಕ್ಷನ್ ಟ್ಯೂಬ್ ಮತ್ತು ಮೆಡಿಕಲ್ ಐಟಮ್ಸ್ ಏನೇನು ಮನೆಯಲ್ಲಿ. ಯಾಕೆಂದರೆ ಇನಿಷಿಯಲ್ ರಿಪೋರ್ಟ್ ಪ್ರಕಾರ, ಇದು ನೀವು ಹೇಳೋದು ಕರೆಕ್ಟ್, ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಡಿಸೀಸ್ಡ್ ಪರ್ಸನ್ ಅವ್ರದ್ದು ಆರೋಗ್ಯ ಸರಿ ಇರಲಿಲ್ಲ. ಅವಳದು ಆಲ್ರೆಡಿ ಟ್ರೀಟ್ಮೆಂಟ್ ಪ್ರೊಸೆಸ್ ನಡೀತಾ ಇತ್ತು. ಸೊ ಆ ಟ್ರೀಟ್ಮೆಂಟಲ್ಲಿ ಏನೇನು ಉಪಯೋಗಿಸಿದಾರೋ ಅದು ಎಲ್ಲನೂ ಸೀಸ್ ಮಾಡಿದ್ವಿ. ಸೊ ಅದೇ ಆಧಾರದ ಮೇಲೆ ಇದು ಆಗಿದೆ.
ಅವನು ಸರ್ಜನ ಸರ್, ಯಾಕಂದ್ರೆ ಸಿಗಲ್ಲ ಅದು ಯಾರಿಗೂ, ಅವ್ನು ಮಾತ್ರ ಸಿಗಕ್ ಸಾಧ್ಯ ಯಾವುದೇ ಹಾಸ್ಪಿಟಲ್ ಹೋದ್ರೆ.
ಅಲ್ಲಲ್ಲ, ಅದು ಎಲ್ಲ ಪಾಯಿಂಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ. ಯಾಕೆಂದರೆ ಈಗ ಸದ್ಯಕ್ಕೆ ಎವಿಡೆನ್ಸ್ ಆಧಾರ ಮೇಲೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅರೆಸ್ಟೇ ಮಾತ್ರ ಅಲ್ಲ, ಚಾರ್ಜ್ ಶೀಟ್ ಇಂಪಾರ್ಟೆಂಟ್ ಇದೆ. ಸೊ ಚಾರ್ಜ್ ಶೀಟ್ ಟೈಮಲ್ಲಿ ಇದೆಲ್ಲ ನಾವು ಈ ಎಲ್ಲ ಆ್ಯಂಗಲ್ ನೋಡ್ತೀವಿ, ಅದು ಎಲ್ಲಿಂದ ಬಂತು.
ಸರ್, ಇದನ್ನ ನೀವು ಡೆಡ್ ಕೇಸ್ ಅಂತ ಹೇಳಿ ಬಿಟ್ಬಿಟ್ಟಿದ್ರೆ, ಯಾಕಂದ್ರೆ when your SOCO team and others visited the spot, collected all the samples, ಅವರ ತಂದೆ ಬಂದು ನಿಮ್ಗೆ 13/10/2025ಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ತನಕ 6 ತಿಂಗಳು ನಿಮ್ಮ ಪೊಲೀಸಲ್ಲಿ ಮಲಗಿತ್ತ sir? Why there was not even FSL report ಬರೋದಕ್ಕೆ ನಿಮ್ಗೆ ಎಷ್ಟು ತಿಂಗಳು ಬೇಕು sir? Is it not the police failure in this case?
No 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 no,
ಇದು ಹೈ ಪ್ರೊಫೈಲ್ ಪೊಲೀಸ್ ಕೇಸ್ ಆಗಿರೋದ್ರಿಂದ ಇನ್ವೆಸ್ಟಿಗೇಷನ್ ಅನ್ನ ನೀವು ಪ್ರೊಫೈಲ್ಡ್ ಆಗಿ ಮಾಡಬೇಕಾಗಿತ್ತು, ಅಥವಾ it took so long for you, around 10 months?
ಇಲ್ಲ ಇಲ್ಲ,
ಅದು ಅವ್ರ ತಂದೆ ಕಂಪ್ಲೇಂಟ್ ಕೊಟ್ಮೇಲೆ.
ನನ್ನ ಪ್ರಕಾರ ನಿಮ್ಮದು ಮೂರು ಭಾಗದ ಪ್ರಶ್ನೆ ಇದೆ. ಒಂದು ಹೈ ಪ್ರೊಫೈಲ್. ನನ್ನ ಪ್ರಕಾರ ಯಾವುದು ಕೇಸ್ ಪೊಲೀಸ್ ಹತ್ರ ಹೈ ಅಥವಾ ಲೋ ಇಲ್ಲ. Every case is a case important.
S.
Importance ನಮ್ಮದು ಎಲ್ಲ ಕೇಸ್ಗೆ ಒಂದೇ ಇರ್ತದೆ. ಒಂದು. ಎರಡನೇದು, 10 ತಿಂಗಳು ಆಗಿಲ್ಲ, ಮಾತ್ರ 6 ತಿಂಗಳು ಆಗಿದೆ. ಮೂರನೇದು, ಕೇಸ್ ಕಂಪ್ಲೇಂಟ್ ಯಾರು ಅವ್ರ ರಿಲೇಷನ್ಸ್ ಯಾರು ಕೊಟ್ಟಿಲ್ಲ. ತಂದೆಯವರು ಆಗ ಕೂಡ ಇದ್ದರು, ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ತಂದೆಯವರು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ನಮಗೆ FSL report ಬಂದಿದೆ. FSL report ಅದಾದಮೇಲೆ ಯಾರು ಸಪೋಸ್ ಕೊಡದಿದ್ರು ಕೂಡ ನಾವು ಸುಮೋಟೋ ತೊಗೊಳ್ತಿದ್ವಿ.
That's what I'm asking.
ಈಗ ರಿಪೋರ್ಟ್ ಬಂದಿದೆ, ಈಗ ಬಂದಿದೆ. Report has come ನಾವು.
After 6,
ಹೌದು ಹೌದು, report, there is always a delay in reports.
Earlier it was just UDR, sir.
don't should be blame, sir.
Report ಬಂದಮೇಲೆ no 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 no, ದಯವಿಟ್ಟು any
It's a 6 months time.
Sir, FSL report ಬಂದ್ಮೇಲೆನೆ ನೀವು ಅವ್ರ ತಂದೆ ಕರೆಸಿ ದೂರು ತಗೊಂಡಿರೋದು.
FSL ಹೌದು.